ಅಮಾನವೀಯ, ಅಕ್ಷಮ್ಯ, ಅಸಹ್ಯ. Kolar ದಲ್ಲಿ ಪಾಠ ಕಲಿಯೋಕ್ ಬಂದಿದ್ದಂಥ ಮಕ್ಕಳ ಕೈಯಲ್ಲೇ ಮಲದ ಗುಂಡಿಯನ್ನ ಕ್ಲೀನ್ ಮಾಡಿಸಿದ್ದಾರೆ. ಒಂದೇ ಶಾಲೆಯಲ್ಲಿ ಆಗಿರುವಂಥ ಸಾಲು ಸಾಲು ಅಮಾನವೀಯ ಕೃತ್ಯಗಳು ಈಗ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದ್ದು, ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಪಿಟ್ ಗುಂಡಿಗಿಳಿಸಿ ಮಕ್ಳನ್ನ ಕ್ಲೀನ್ ಮಾಡಿಸಿದ್ರಿ.
ಸ್ವಲ್ಪ ಜನ ಪಿಟ್ಟಲ್ಲಿ ಇಲ್ದಿರು ಸರ್, ನಾನು ಇಲ್ದಿದ್ದೆ ಸರ್. ಅದರಲ್ಲಿ ಗ್ಲಾಸು ಅದೆಲ್ಲ ಎತ್ಸಿದ್ರು ಸರ್.
ಶಾಲಾ ಮಕ್ಕಳಿಂದಲೇ ಮಲದ ಗುಂಡಿ ಕ್ಲೀನಿಂಗ್. ಶೌಚಗುಂಡಿಗಳಿಗೆ ಯಾರೂ ಇಳಿಯುವಂತಿಲ್ಲ, ಪೌರ ಕಾರ್ಮಿಕರು ಕೂಡ ಕೈಯಿಂದ ಮುಟ್ಟುವಂತಿಲ್ಲ, ಎಲ್ಲವನ್ನೂ ಮಷೀನ್ಗಳಿಂದಲೇ ಮಾಡಿಸಬೇಕು ಹೀಗಂತ ಕೋರ್ಟ್ ಆದೇಶವಿದೆ. ಹೀಗಿರುವಾಗ Kolar ಜಿಲ್ಲೆ ಮಾಲೂರು ತಾಲೂಕು Yaluvahalli ಗ್ರಾಮದಲ್ಲಿರೋ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳಿಂದಲೇ ಮಲದ ಗುಂಡಿ ಕ್ಲೀನ್ ಮಾಡಿಸಿದ್ದಾರೆ. ಇದೊಂದೇ ಅಲ್ಲ, ಅಲ್ಲಿಯ ಹತ್ತಾರು ಅಕ್ರಮಗಳನ್ನ ತೋರಿಸ್ತೀವಿ ನೋಡಿ. ಅಮಾನವೀಯ ಒಂದು, ಮಕ್ಕಳಿಂದಲೇ ಮಲದ ಗುಂಡಿ ಕ್ಲೀನಿಂಗ್. ಮಲದ ಗುಂಡಿ ಬ್ಲಾಕ್ ಆಗ್ತಿದ್ದಂತೆ ಮಕ್ಕಳಿಂದಲೇ ಕ್ಲೀನ್ ಮಾಡಿಸಿದ್ದಾರೆ. ಈ ಘಟನೆ ಬಗ್ಗೆ ವಿದ್ಯಾರ್ಥಿಗಳೇ ಹೇಳ್ತಾರೆ ಕೇಳಿ.
ಸ್ವಲ್ಪ ಜನ ಪಿಟ್ಟಲ್ಲಿ ಇಲ್ದಿರು ಸರ್, ನಾನು ಇಲ್ದಿದ್ದೆ ಸರ್. ಇಲ್ದ್ಬಿಟ್ಟು ಎತ್ತಿದ್ರು ಸರ್. ಆಮೇಲೆ ಎತ್ಕೊಂಡು ಗುರುಕಿರಣ್ ಅಂತಿದ್ದಾನೆ ಸರ್, ಅವನಿಗೆ ಕಾಲು ಕುಚ್ಕೊಂಡ್ಬಿಟ್ಟಿದೆ ಸರ್ ಗಜಪು.
ಅಮಾನವೀಯ ಎರಡು, ವಿದ್ಯಾರ್ಥಿನಿಯರು ಬಟ್ಟೆ ಬದಲಿಸುವಾಗ ವಿಡಿಯೋ. ಇನ್ನು ವಿದ್ಯಾರ್ಥಿನಿಯರು ಬಟ್ಟೆ ಬದಲಿಸುವಾಗ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರಂತೆ. ಈ ವಿಡಿಯೋ ಸಿಡಿಪಿಒವರೆಗೂ ಹೋಗಿದೆಯಂತ ಆರೋಪಿಸ್ತಾರೆ ಪೋಷಕರು.
ಬಟ್ಟೆ ಚೇಂಜ್ ಮಾಡೋದು, ಮತ್ತೆ ಅವರು ಬಟ್ಟೆ ಚೇಂಜ್ ಮಾಡುವಾಗ ಫೋಟೋ ಹಿಡಿದು ಎಲ್ಲ ಸಿ ಡಿ ಪಿ ಅವ್ರಿಗೆ ಫೋಟೋ ಹೋಗಿದೆಯಂತೆ. ನಿನ್ನೆ ಸಿ ಡಿ ಪಿ ಸರ್ ಬಂದು ಮಕ್ಳಿಗೆ ತೋರಿಸಿದ್ರಂತೆ.
ಅಮಾನವೀಯ ಮೂರು, ಮಣಭಾರದ ಚೀಲ ಹೊರಿಸಿ ಶಿಕ್ಷೆ.
ಇದು ಪನಿಷ್ಮೆಂಟ್ ಈ ತರ ಕೊಡೋದಾ? ಓದೋ ಮಕ್ಕಳಿಗೆ ಫಿಸಿಕಲಿ ಮೆಂಟಲಿ ಏನಾಗ್ತಾರೆ?
ಮಕ್ಕಳ ಮೇಲೆ ಮನಭಾರದ ಚೀಲ ಹೊರಿಸಿ ಎರಡು ಕೈಗಳನ್ನ ಮೇಲಕ್ಕೆ ಎತ್ತಿಸಿ ಶಿಕ್ಷೆ ಕೊಟ್ಟಿದ್ದಾರೆ. ಜೈಲಿನಲ್ಲಿ ಕೈದಿಗಳಿಗೂ ಇಲ್ಲದ ಶಿಕ್ಷೆ ಇಲ್ಲಿದೆ.
ಇನ್ನು ಊಟ ತಿನ್ಬಿಟ್ ಮೇಲೆ ಬಂದ್ಬಿಟ್ಟು ಡಾರ್ಮೆಂಟ್ರಿ ಕಳಿಸ್ತಾರ ಅಂದ್ಬಿಟ್ಟು ಬ್ಯಾಗ್ ಹಾಕೊಂಡ್ರಿ, ಹಿಂಗ್ ನಿಂಕ ಹೋಗಿ ಅಂದ್ರಂಗೆ ಹೇಳ್ಬಿಟ್ಟು ಅಲ್ಲೇ ನಿಲ್ಸ್ಬಿಟ್ಟು ಎಲ್ಲ ಸಾಲಾಗಿ ನಿಂತ್ಕೊಂಡ್ರಿ ಅಂದ್ಬಿಟ್ಟು ಬ್ಯಾಗು ಬ್ಯಾಗ್ ಹಾಕೊಂಡಿಲ್ಲಿ ಸರ್. ಹಿಂಗೆ ನೀಲ್ಡೋನು ಮತ್ತೆ ಹಿಂಗೆ ಹಿಂಗೆಲ್ಲ ಮಾಡ್ಸಿದ್ರು ಸರ್.
ಅಮಾನವೀಯ ನಾಲ್ಕು, ಮಕ್ಕಳಿಂದಲೇ ಟಾಯ್ಲೆಟ್ ರೂಮ್ ಕ್ಲೀನಿಂಗ್. ಇನ್ನು ಟಾಯ್ಲೆಟ್ನಲ್ಲೂ ಪೈಪ್ ಬ್ಲಾಕ್ ಆಗಿತ್ತಂತೆ. ಅದರಲ್ಲಿದ್ದ ಗಾಜು ಸೇರಿದಂತೆ ಎಲ್ಲವನ್ನೂ ತಮ್ಮಿಂದಲೇ ತೆಗೆಸಿದ್ದಾರೆ ಅಂತಾರೆ ವಿದ್ಯಾರ್ಥಿಗಳು.
ಫಸ್ಟ್ ಹಿಂದ್ಗಡೆ ಹೋಗ್ಬಿಟ್ಟು ಕ್ಲೀನ್ ಮಾಡಿದ್ರು ಸರ್. ಆಮೇಲೆ ಬಾತ್ರೂಮ್ಗಳು ಬ್ಲ್ಯಾಕ್ ಆಗೈತೆ ಅಂದ್ಬಿಟ್ಟು ಬಾತ್ರೂಮ್ಗಳಲ್ಲಿ ಕವರ್ ಹಾಕ್ಸ್ಬಿಟ್ಟು ಕೈ ಇಕ್ಸ್ಬಿಟ್ಟು ಅದರಲ್ಲಿ ಗ್ಲಾಸು ಅದೆಲ್ಲ ಎತ್ಸಿದ್ರು ಸರ್. ಆಮೇಲೆ ಕಸ ಕಡ್ಡಿಯೆಲ್ಲ ಎತ್ತಿದ್ರು ಸರ್. ಮುನ್ನೆಲ್ಲ ಇತ್ತು ಸರ್, ಮುನ್ನೆಲ್ಲ ಎತ್ತಿದ್ರು ಸರ್.
ವಸತಿ ಶಾಲಾ ಮಕ್ಕಳಿಂದ ಮಲದ ಗುಂಡಿಯನ್ನ ಸ್ವಚ್ಛಗೊಳಿಸಿ
ಶಾಲೆ ಬಗ್ಗೆ ಸಾಲು ಸಾಲು ಆರೋಪಗಳ ಬಗ್ಗೆ ಟಿವಿ ನೈನ್ ನಿರಂತರ ವರದಿ ಮಾಡ್ತಿದ್ದಂತೆ ಪೋಷಕರು ದೌಡಾಯಿಸಿದ್ರು, ಆಕ್ರೋಶ ಹೊರ ಹಾಕಿದ್ರು. ಇದು ಸಚಿವರ ಗಮನಕ್ಕೂ ಹೋಗ್ತಿದ್ದಂತೆ Principal ಭಾರತಮ್ಮ ಸೇರಿದಂತೆ ಮೂರು ಜನರನ್ನ ಅಮಾನತು ಮಾಡಲಾಗಿದೆ.
ಮತ್ತು ನಿಮ್ಮ ಟಿ ವಿ ನೈನಲ್ಲಿ ನಮ್ಮ ಮೈಸೂರಿಂದ ನಮ್ಮ ರಾಮ್ ಅವರು ನಾನು ಫೋನ್ ಮಾಡಿದರು. ಹೇಳಿದ ತಕ್ಷಣ ನಾನು ನಮ್ಮ Principal ಸೆಕ್ರೆಟರಿಗೆ ಫೋನ್ ಮಾಡಿ ವಿವರ ತರಿಸ್ಕೊಂಡು ಇಮಿಡಿಯೇಟಾಗಿ Principal, ವಾರ್ಡನ್, ನನ್ನ ಗ್ರೂಪ್ ಡಿನ Suspend ಮಾಡಿ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀನಿ.
ಅಷ್ಟೇ ಅಲ್ಲ, ವಿಷಯ ಗೊತ್ತಾಗ್ತಿದ್ದಂತೆ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ನ್ಯಾಯಾಧೀಶ ಸುನೀಲ್ ಹೊಸಮನಿ ಕೂಡ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಶಿಕ್ಷಕರ ನಡುವೆ ಇರೋ ಗುಂಪುಗಾರಿಕೆ ಶಾಲಾ ವ್ಯವಸ್ಥೆಯನ್ನೇ ಕುಲಗೆಡಿಸಿದೆ. ಅದೇನೇ ಇದ್ರೂ ಮಕ್ಕಳನ್ನ ಮಲದ ಗುಂಡಿಗೆ ಇಳಿಸಿದವರಿಗೆ ಕಠಿಣ ಶಿಕ್ಷೆ ಆಗಬೇಕಿದೆ. Rajendra Simha, T V nine, Kolar.